2025ರವರೆಗೆ ಶನಿಯು ತನ್ನ ರಾಶಿಯಲ್ಲಿ ಸಂಚರಿಸುತ್ತಾರೆ. ಆದರೆ 2024ರಲ್ಲಿ ಅವರ ಸ್ಥಾನದಲ್ಲಿ ಬದಲಾವಣೆಗಳಾಗಲಿವೆ. ಈಗ ಶನಿಯು 11 ಫೆಬ್ರವರಿ 2024 ರಂದು ಅಸ್ತಮಿಸುತ್ತಾರೆ. ಇದು 38 ದಿನಗಳವರೆಗೆ ಈ ಸ್ಥಿತಿಯಲ್ಲಿರುತ್ತಾರೆ. ಶನಿಯು ಅಸ್ತಮಿಸುತ್ತಿದ್ದಂತೆ ಅದರ ಪ್ರಭಾವವು ಎಲ್ಲ ರಾಶಿಗಳಲ್ಲಿ ಕಂಡುಬರುತ್ತದೆ. ಮಕರ ರಾಶಿ. ಶನಿಯು ಮಕರ ರಾಶಿ ಮಕರ ಲಗ್ನದ ಎರಡನೇ ಮನೆಯಲ್ಲಿ ಅಸ್ತರಾಗುತ್ತಿದ್ದಾರೆ. ಇದು ಹಣಕಾಸಿನ ಸ್ಥಿರತೆಯಲ್ಲಿ ಏರಿಳಿತಗಳನ್ನು ಸೂಚಿಸುತ್ತಿದೆ. ಅತಿಯಾದ ಖರ್ಚುಗಳಾಗುವವು. ಹಳೆಯ ಖರ್ಚುಗಳು ಕೊಡಬೇಕಾದ್ದು ಮುಂದೆ ಬಂದು ನಿಲ್ಲುವುದು, ಬರಬೇಕಾದ ಹಣ ಕಾರಣಾಂತರ ತಡೆಯಾಗುವುದು, ನಷ್ಟಗಳಾಗುವ ಸಾಧ್ಯತೆ ಇದೆ. ವೈವಾಹಿಕ ಜೀವನ ಹಿತಕರವಾಗಿರುತ್ತದೆ. ಮೊದಲಲ್ಲಿ ಸ್ವಲ್ಪ ಸಮಸ್ಯೆಗಳಿದ್ದರೂ ನಂತರದಲ್ಲಿ ಸರಿಹೋಗುವುದು. ಈ ಹಿಂದೆ ಮಾಡಬೇಕು ಅಂದುಕೊಂಡಿದ್ದ ವಿಷಯಗಳು ಈಗ ಮಾಡಲು ಪ್ರಾರಂಭಿಸುವಿರಿ. ಕೆಲಸಗಳಲ್ಲಿ ಸಮಸ್ಯೆಗಳು ಬರಬಹುದು. ನಾನು ಇದನ್ನು ಮಾಡಲು ಸಾಧ್ಯವೇ ಎನಿಸಬಹುದು, ಆದರೆ ನಂತರದಲ್ಲಿ ಎಲ್ಲ ಮಾಡುವಿರಿ. ನಿಮ್ಮ ಮಾತೆ ನಿಮಗೆ ಸಮಸ್ಯೆಗಳನ್ನು ತರಬಹುದು. ಮಾತಿನ ಮೇಲೆ ನಿಗಾ ಇರಲಿ. ನೀವು ಆಡುವ ಮಾತಿನ ಮೇಲೆ ಮತ್ತು ತೆಗೆದುಕೊಳ್ಳುವ ಆಹಾರದ ಮೇಲೆ ಹೆಚ್ಚಿನ ಗಮನವಿರಲಿ. ಕುಟುಂಬದಲ್ಲಿ ಸಮಸ್ಯೆಗಳಾಗಬಹುದು. ನಿಮ್ಮ ಬ್ಯಾಂಕ್ ಬ್ಯಾಲೆನ್ಸ್ ಇಳಿಮುಖವಾಗುವುದು. ವೃತ್ತಿಯ ಬದಲಾವಣೆಗೆ ಯೋಚಿಸುತ್ತಿದ್ದರೆ ಈ ಸಮಯದಲ್ಲಿ ಮಾಡುವುದು ಬೇಡ. ಫೆಬ್ರವರಿ 29ರಂದು ಶನಿ ಸೂರ್ಯರ ಸಮೀಪದ ಸಂಯೋಗವಿರುವುದರಿಂದ ಆ ದಿನ ಯಾವುದೇ ನಿರ್ಧಾರಗಳನ್ನು ತೆಗೆದುಕೊಳ್ಳಬೇಡಿ. ಪರಿಹಾರ: ಹನುಮಾನ್ ಚಾಲೀಸ ಪಠಿಸಿ. ವೀಕ್ಷಿಸಿದ ತಮಗೆ ಧನ್ಯವಾದಗಳು. ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮತ್ತು ಶೇರ್ ಮಾಡಿ. ತಪ್ಪದೇ ಬೆಲ್ ಐಕಾನ್ ಪ್ರೆಸ್ ಮಾಡಿ.